ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, JB expert study ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಯಾರಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾನು ನಿಮ್ಗೆ ಹೇಳ್ತಕ್ಕಂಥ ಪಾಠ ಏನಪ್ಪಾ ಅಂದ್ರೆ ನವೋದಯ ಕ್ಲಾಸಸ್. ನವೋದಯ ಕ್ಲಾಸಸ್ ಒಳಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಬಹಳ ಈಸಿ, ಸರಾಸರಿ ಅಂತ ಹೇಳಿ ನಾವು ಕರಿತೀವಿ. ಈ ಒಂದು ಅಧ್ಯಾಯವನ್ನ ನಾವು ಇವತ್ತಿನ ದಿನ ಚರ್ಚೆ ಮಾಡೋಣಂತ. ಏನ್ರಿ ಟೀಚರ್ ಇದು ಸರಾಸರಿ ಅಂದ್ರೆ? ಬಹಳ ಈಸಿಯಾಗಿರ್ತಕ್ಕಂತಹ ಚಾಪ್ಟರ್ ಇದು. ಮಕ್ಕಳೇ, ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದ್ರ, ಲೈಕ್ ಮಾಡಿದ್ದೇ ಆದ್ರ, ಈ ಒಂದು ಸರಾಸರಿ ಅಂತಕ್ಕಂಥ ಚಾಪ್ಟರ್ ಒಳಗ ನವೋದಯ ಒಂದು ಅಂಕದ ಪ್ರಶ್ನೆ ನಿಮಗೆ ಕಟ್ಟಿಟ್ಟ ಬುತ್ತಿ. ಎಲ್ರು ಕೂಡ ಸರಿಯಾಗಿ ನೋಡ್ಕೊಳ್ರಿ. ಏನಿದು ಸರಾಸರಿ? 2, 4, 6. ನಿಮ್ಗೆ ಯಾವ ರೀತಿ ಪ್ರಶ್ನೆಯನ್ನ ಕೇಳ್ತಾರ? 2, 4, 6. ಇದರ ಸರಾಸರಿ ಎಷ್ಟು? ಸರಾಸರಿ ಎಷ್ಟು ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರೆ. ಆವಾಗ ನಾವೆಲ್ಲರೂ ಹೆಂಗ್ ಮಾಡ್ತೀವಪ್ಪ ಅಂದ್ರ, ನಮ್ಮ ಸ್ಕೂಲ್ ಒಳಗಾಯ್ತು, ನಾವು ಪ್ರಾಕ್ಟೀಸ್ ಮಾಡಿದ್ದಾಯ್ತು, ಯಾವ ರೀತಿಯಾಗಿ ಬಿಡಿಸ್ತೀವಿ ಇದನ್ನ? 2 + 4 + 6 ಡಿವೈಡೆಡ್ ಬೈ ಎಷ್ಟು ಸಂಖ್ಯೆಗಳಿದಾವಲ್ಲಿ? 1, 2, 3. 3 ಸಂಖ್ಯೆಗಳಂತ ಹೇಳಿ ನಾವು ಬರಿತೀವಿ. ಇಲ್ಲ ಸೂತ್ರ ಬರತ್ತ ವಿದ್ಯಾರ್ಥಿಗಳೇ, ಒಟ್ಟು ಸಂಖ್ಯೆಗಳು ಡಿವೈಡ್ ಬೈ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಅಂತ ಹೇಳಿ ಕರಿತೀವಿ. ಆ ಸೂತ್ರವನ್ನ ಹಚ್ಬಿಟ್ಟು ನಾವು ಏನ್ ಮಾಡ್ಬೇಕು, ಈ ಸರಾಸರಿ ಅಂತಕ್ಕಂಥ ಒಂದು ಲೆಕ್ಕವನ್ನ ಬಿಡಿಸೋಣ. 2 + 4 6, 6 + 6 12 ಅಂದ್ರೆ 12. 12 ಡಿವೈಡೆಡ್ ಬೈ 3. 3 ಒಂದ್ಲೇ ವಿದ್ಯಾರ್ಥಿಗಳೇ, 3 ನಾಲ್ಕಲೇ 12. ಎಷ್ಟು ಬಂತು ನಮ್ಮ ಉತ್ತರ? 4 ಬಂತು. ಇವಾಗ ನೋಡ್ರಿ, ಈ 4 ಅಂತಕ್ಕಂಥ ಉತ್ತರ ಬಂತು. ಅದು ನಮಗೆ ಬಿಡಿಸ್ಬೇಕಂದ್ರೆ ಟೈಮ್ ಜಾಸ್ತಿ ತಗೊಂಡ್ವಿ ನಾವು. ಆದ್ರೆ ನವೋದಯದೊಳಗ ಇಷ್ಟು ಟೈಮ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಟೀಚರ್ ನಮ್ಗೆ ಈಸಿ ಮೆಥಡ್ ಹೇಳ್ಕೊಡ್ರಿ. ಅದೇ ನಮ್ ಜೈ ಭವಾನಿ ಎಕ್ಸ್ಪರ್ಟ್ ಸ್ಟಡಿ ವರ್ಲ್ಡ್ ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ನಾವು ಇದನ್ನ ಈಸಿಯಾಗಿ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಮ್ಗೆ ಈಸಿಯಾಗಿ ಬರುತ್ತೆ ಇದು ಉತ್ತರ ನೋಡೋಣವಾ? ನಾವ್ ಇಷ್ಟೆಲ್ಲ ಬಿಡಿಸುವಂತ ಅವಶ್ಯಕತೆ ಇಲ್ಲ. ನೋಡಿದ ತಕ್ಷಣ ನಾವು ಆನ್ಸರ್ ಅನ್ನ ಗುರುತ್ ಮಾಡ್ಬೋದು. ಹೆಂಗ್ರಿ ಟೀಚರಿ? ನೋಡ್ರಿ ಮಕ್ಕಳೇ, ಇಲ್ಲಿ ನಾನು ಹೇಳ್ಕೊಡ್ತೀನಿ. 2, 4, 6. ನೋಡ್ರಿ, ಈ ಕಡೆ ಸಮ ಇರ್ತಕ್ಕಂಥ ಸಂಖ್ಯೆಯನ್ನ ಬಿಟ್ಬಿಡ್ಬೇಕು, ಈ ಕಡೆ ಒಂದ್ ಸಂಖ್ಯೆಯನ್ನ ಬಿಟ್ಬಿಡ್ಬೇಕು. ಮಿಡಲ್ ಒಳಗೆ ಎಷ್ಟದ? 4. Wow, super. ಎಷ್ಟು ಬಂತು ಉತ್ತರ? 4. ನೋಡ್ರಿ, ಇದು ಟೈಮ್ ತಗೊಂತ, ಇದು ಟೈಮ್ ತಗೊಂತ.
ಜಾಸ್ತಿ ಟೈಮ್ ತಗೊಂಡಿದ್ದಿದು ಈಸಿ ಆಗಿತ್ತು ನಮಗ ಇದು, ರೈಟ್. ಟೀಚರಿ ಮತ್ತೊಂದು ಎಕ್ಸಾಂಪಲ್ ಕೊಡ್ರಿ. ಓಕೆ, ನೋಡ್ರಿ ಇಲ್ಲಿ ನೀವೇ ಹೇಳ್ತೀರಿ ಇವಾಗ ಮಕ್ಕಳೇ ಆನ್ಸರ್ನ. 2, 4, 6, 8, 10, ಉತ್ತರ 6. Very good. ಹೆಂಗ ನೀವು 6 ಅಂತ ಹೇಳ್ತೀರಿ? ನೋಡ್ರಿ ಮಕ್ಕಳೇ, ಒಂದ್ ಸಂಖ್ಯೆ, ಎರಡು ಸಂಖ್ಯೆ ನನ್ ಬಿಟ್ಟೆ, ಈ ಕಡೆ ಸಮ, ಇಲ್ಲಿ ಒಂದ್ ಸಂಖ್ಯೆ, ಇಲ್ಲಿ ಒಂದ್ ಸಂಖ್ಯೆ, ಎರಡು ಸಂಖ್ಯೆ ಬಿಟ್ಟೆ, ಮಿಡಲ್ ಒಳಗೆ ಎಷ್ಟು ಉಳಿತು? 6. ನಮ್ಗೆ ಏನಾದ್ರೂ ತ್ರಾಸ ಆಗತ್ತಾ ಮಕ್ಕಳೇ ಇಲ್ಲಿ ಆನ್ಸರ್ ಹೇಳಾಕ? ಇಲ್ಲ. ನೋಡಿದ ತಕ್ಷಣ ಉತ್ತರ ನಾವು ಹೇಳ್ತೀವಪ್ಪ ಅಂದ್ರ ಅದುವೇ JB expert study world ಮಕ್ಕಳೇ. ನಿಮ್ಗೆ ಈಸಿ ಆಗ್ಯದ ಅಂತ ಅನ್ಕೊಂತೀನಿ. ನೋಡೋಣ, ಇನ್ನೊಂದ್ ಸ್ವಲ್ಪ ಕೊಡ್ಲಾ ನನ್ನ ವರ್ಕ್ಗಳನ್ನ ನೋಡ್ತೀರಿ, ಅಬ್ಸರ್ವೇಷನ್ ಮಾಡ್ರಿ ಮಕ್ಕಳೇ ಇಲ್ಲಿ. ನೋಡಿ, ನೋಡ್ತಾ ಇದ್ದಾರಲ್ಲ, ನೋಡಿ ಸರಿಯಾಗಿ. 1 2 3. ಇದ್ರ ಸರಾಸರಿ ಎಷ್ಟು? ಸೂಪರ್. ಎಷ್ಟಂದ್ರೆ 2. ಹೆಂಗ್ 2? ಈ ಕಡೆ ಒಂದ್ ಬಿಟ್ರ, ಈ ಕಡೆ ಒಂದ್ ಬಿಟ್ರ, ಉಳಿದಿದ್ದೆಷ್ಟು? 2. ಸೂಪರ್ ಮಕ್ಕಳೇ, ನೀವು ಹೇಳ್ತಕ್ಕಂಥ ಉತ್ತರ 100% ಓಕೆ. ಟೀಚರ್ ಇದನ್ನ 2 ಅಂತಂದ್ರಿ ನಾವು ಪ್ರೂವ್ ಮಾಡ್ರಿ. ನಾವು ಪ್ರಾಪ್ತಾಂಕ, ಒಟ್ಟು ಪ್ರಾಪ್ತಾಂಕಗಳು ಹೇಳುವ ಒಟ್ಟು ಸಂಖ್ಯೆಗಳ ಮೊತ್ತ ಅಂತ ಹೇಳಿ ನಾವು ಹೇಳ್ತೀವಿ. ಈಗ ನೋಡ್ರಿ, 1 + 2 + 3 ಡಿವೈಡೆಡ್ ಬೈ ಎಷ್ಟದ ಸಂಖ್ಯೆಯಲ್ಲಿ? 3 ಅದಾವ. 2 1 ಕೂಡಿದ್ರೆ 3, 3ಕ್ಕೆ 3 ಕೂಡಿದ್ರೆ 6, ಡಿವೈಡೆಡ್ ಬೈ 3, 3 ಒಂದ್ಲೆ 3 ಎರಡ್ಲೆ, ಎಷ್ಟು ಬಂತ ಉತ್ತರ ಮಕ್ಕಳ? 2. Very good. ನೋಡ್ರಿ, ನಿಮ್ಗೆ ಇದು ಈಜಿ ಅನಿಸ್ತಾ ಅಥವಾ ಈ ತರ ಈಜಿ ಅನಿಸ್ತಾ? ಈಸಿ ಈಸಿ ಟೆಕ್ನಿಕ್ ಅನ್ನ ಹೇಳ್ಕೊಡ್ತಾ ಇದೀವಿ ತಾನೇ. ಓಕೆ ಮಕ್ಕಳೇ, ಎಲ್ಲಿ ಕೂಡ ಅದನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. JB expert study world ಒಳಗ ಇನ್ನೂ ಎಕ್ಸಾಂಪಲ್ಸ್ ಗಳನ್ನ ನಾನು ಏನ್ ಮಾಡ್ತೀನಿ ನಿಮ್ಗ ಕೊಟ್ಕೊಂತ ಹೋಗ್ತೀನಿ. ಓಕೆ ಟೀಚರ್, ನೀವು ಮೂರ್ ಮೂರ್ ಸಂಖ್ಯೆಯಿಂದ ಹೇಳಿದ್ರಿ ನೋಡ್ರಿ. 3 ಸಂಖ್ಯೆ ಇದ್ದಾಗ, ಬೆಸ ಸಂಖ್ಯೆ ಇದ್ದಾಗ ಮಿಡಲ್ ಸಂಖ್ಯೆಯನ್ನ ಹೇಳ್ಕೊಟ್ರಿ. ಆದ್ರೆ 4 ಸಂಖ್ಯೆ ಇದ್ದಾಗ ಹೆಂಗ್ ಮಾಡ್ಬೇಕ್ರಿ ನಾವು? ಅದು ಕೂಡ ಟೆನ್ಷನ್ ತಗೋಬೇಡ್ರಿ, ಫುಲ್ ಈಸಿನೇ ಅದು. ಎಲ್ಲಿ ಹಾಕುನು? ಇಲ್ಲಿ ಬಿಡ್ಸೋಣ. ಓಕೆ, ಫೋರ್ತ್ ಒನ್ ನೋಡ್ರಿ ಈ ಕಡೆ 2 4 6 8. ಹಾ ಹೌದು, ಇಲ್ಲಿ 2 ಹೋಯ್ತು, ಮೇಡಮ್ ಅವ್ರು ಹೇಳಿದ್ರ ಇಲ್ಲಿ 2 ಹೋಯ್ತು, ಮಿಡಲ್ ಒಳಗೆ ಏನ್ ಉಳಿತು?
ಏನಾದ್ರೂ ಕಾಣಿಸುತ್ತಾ ನಿಮ್ಗೆ ಇಲ್ಲಿ? ಇಲ್ಲಿ ಪ್ಲೇಸ್ ಏನಿಲ್ಲ, ಎಲ್ಲ ಖಾಲಿ ಅದ. ಹಂಗಂದ್ರೆ ಏನಿರ್ಬೋದು? ಮಕ್ಕಳೇ, ಅಬ್ಸರ್ವೇಷನ್ ಮಾಡ್ರಿ. 2, 4 ಅಂತರಗಳ ಎಷ್ಟೆಷ್ಟದಾವಲ್ಲಿ ನೋಡ್ರಿ ನೋಡ್ರಿ. 2, 4, 4 ಆಗನ ಬರ್ಬೇಕಾಗಿದ್ದ ಸಂಖ್ಯೆ ಯಾವುದು? 5 ಅಂತಕ್ಕಂಥದ್ದು ಮಿಡಲ್ ಸಂಖ್ಯೆ ಹೋಗ್ಯದ, ಹೌದಿಲ್ರಿ ಅಲ್ಲಿ? ಹಂಗಾದ್ರೆ ಇದ್ರ ಉತ್ತರ ಎಷ್ಟು? 5. Very good. ತಿಳಿತಾ? ಇವಾಗ ಮೇಡಮ್ ನಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಅನ್ನ ಕೊಡ್ರಿ. ಓಕೆ, ನೋಡ್ರಿ, ಫಿಫ್ತ್ ಒನ್ ನೋಡ್ರಿ ಈ ಕಡೆ. 1, 2, 3, 4. ಇದ್ರ ಸರಾಸರಿ ಎಷ್ಟು? ಅಯ್ಯೋ, ಇಲ್ಲಿ 2 ಹೋಯ್ತು, ಇಲ್ಲಿ 2 ಹೋಯ್ತು, ಮಿಡಲ್ ಎಷ್ಟು ಉಳಿತಪ್ಪ? ಇಲ್ಲಿ ಅಂತರವನ್ನ ನೋಡ್ತಾ ಹೋದ ಹಾಗೆ 2, 4, 6, 8 ಅಲ್ಲಿ ಅಂತರ ಒಂದೊಂದು ಎರಡೆರಡು ಉಳಿತ್ರಿ ಟೀಚರಿ. ಇಲ್ಲಿ 4 ಆಗನ 5 ಬರುತ್ತಾ. ಓಕೆ, ಇದ್ರ ಆನ್ಸರ್ 5 ಅಂತ ಹೇಳ್ರಿ. ಬಟ್ ಇಲ್ಲಿ ಏನು ಇಲ್ವಲ್ರಿ ಮಕ್ಕಳೇ? ನೀವು ಪ್ರೈಮರಿ ಒಳಗೆ ಹೇಳಿರ್ತಕ್ಕಂಥದ್ದನ್ನ ಮೆಮೊರಬಲ್ ತಗೊಳ್ರಿ. ಒಂದು ಸಂಖ್ಯೆ ಆಗ್ಬೇಕಾದ್ರೆ ದಶಮಾಂಶಗಳನ್ನ ಸೇರಿಕೊಂಡಾಗ ಅದು ಒಂದು ಸಂಖ್ಯೆ ಆಗತ್ತ. 0.1, 0.2, 0.3, 0.4, 0.5. ಓಕೆನಾ? ನೋಡ್ರಿ, ಇಲ್ಲಿ 2 ಅದ, ಇಲ್ಲಿ 3 ಅದ. ಎಷ್ಟು ಪಾಯಿಂಟ್ ಬಿಟ್ಟು 3 ಬಂದದಲ್ಲಿ? Very good, 2.5. ಶಬಾಷ್. ಈ ರೀತಿಯಾಗಿ ನಿಮ್ಮ ಉತ್ತರಗಳ ಇರುತ್ತ. 5 ಉದಾಹರಣೆಗಳನ್ನ ನಾನು ನಿಮ್ಗೆ ನೀಡಿದ್ದೀನಿ ಮಕ್ಕಳೇ. ಇನ್ನೂ ಅತಿಯಾಗಿರ್ತಕ್ಕಂತಹ ಹೆಚ್ಚಿನದಾಗಿ ಅಧ್ಯಾಯ ಮಾಡಬೇಕಾಗಿತ್ತಂದ್ರ ನೀವು ನಮ್ಮ ಚಾನಲನ್ನು ಸದಾ ವೀಕ್ಷಣೆಯಲ್ಲಿ ತೊಡಗಿರಿ. ಯಾವುದಾದ್ರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳುವಷ್ಟು ಕೆಪಾಸಿಟಿ ನಿಮ್ಮಲ್ಲಿ ಇದೆ. ನವೋದಯ ಬಿರಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ, ಅದಷ್ಟು ಈಸಿನೇ ಯಾವುದೂ ಅಲ್ಲ. ತುಂಬಾನೇ ನಿಜ ಹೇಳ್ಬೇಕಂದ್ರೆ ಮ್ಯಾಥ್ಸ್ ಸಿಕ್ಕಾಪಟ್ಟೆ ಈಸಿ ಇರುತ್ತೆ. ಈಗ ನೋಡ್ರಿ, ನೀವು ಇಷ್ಟೆಲ್ಲ ಕೂಡಿಸಿ ಅದ್ರಲ್ಲೇ ಕಡತ ಹೊಡಿದಂದ್ರೆ ನಮ್ಗೆ ಟೈಮ್ ಜಾಸ್ತಿ ಆಗ್ತಿತ್ತಾ? ಅದನ್ನೇ ನಾನು ಈಸಿಯಾಗಿ ನಿಮ್ಗೆ ಸಾಲ್ವ್ ಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗ್ಬಿಡುತ್ತೆ ನೋಡ್ರಿ. ಅದೆಲ್ಲನು ಖುಷಿ ಆಗ್ತಿದೆ ಮಕ್ಕಳೇ. ಓಕೆ, ಎಲ್ರಿಗೂ ಕೂಡ ಧನ್ಯವಾದಗಳು.